ನಿಮ್ಮನ್ನೆಲ್ಲ ಭೇಟಿ ಮಾಡಬೇಕು ಅಂತೇಳಿ ಬಂದಿದ್ದೇನೆ. ಯುವಕರು ಎಲ್ಲ ಬಹಳ ಉತ್ಸಾಹದಿಂದ ನನ್ನನ್ನ ಬರ್ಮಾಡ್ಕೊಂಡಿದ್ದಾರೆ. ಇವತ್ತು ಕಾಲೇಜ್ ಇದ್ರೂ ಕೂಡ ಅರ್ಧ ದಿನ ರಜಾ ಘೋಷಣೆ ಮಾಡಿ ಆರ್ ಎಸ್ ಸಂಸ್ಥೆಯವರು ಇಲ್ಲಿ ಭೇಟಿ ಮಾಡೋಣ ಅಂತ ನಾನು ಅಲ್ಲಿ ಕಾಲೇಜ್ ಮೈದಾನದಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೆ. ಹಾಫ್ ಡೇ, ಹಾ ಶನಿವಾರ ಹಾಫ್ ಡೇ. ಸೊ ಇಲ್ಲೇ ಇಲ್ಲೇ ತಾವೆಲ್ಲ ಸೇರಿ ತೀರ್ಮಾನವನ್ನ ತಾವು ಮಾಡಿ ನಡೀತಾ ಇದೆ. ಬಟ್ ಬೇರೆ ಕಡೆ ಎಲ್ಲ ಸ್ವಲ್ಪ ಇನ್ನೂ ವ್ಯವಸ್ಥಿತವಾಗಿ ಆಗ್ತಾ ಇತ್ತು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಮುಂದಕ್ಕೆ ಯಾವ ರೀತಿ ಬೇರೆ ತರ ಗ್ರಾಮ ಸಭೆನ ನಾನು ಹೆಂಗೆ ಚನ್ನಪಟ್ಟಣದಲ್ಲಿ ಮಾಡಿದ್ದೀನಿ ಅದೇ ಮಾದರಿಯಲ್ಲಿ ಗ್ರಾಮ ಸಭೆನ ಮಾಡಬೇಕಾಗ್ತದೆ. ಎಲ್ಲ ಅಧಿಕಾರಿಗಳಿಗೆ ಸಪ್ರೇಟ್ ಇಲಾಖೆವಾರು ಕೌಂಟರ್ಗಳನ್ನ ಇಡಬೇಕಾಗ್ತದೆ. ಏನೇನು ಅವರ ಸಮಸ್ಯೆ ಇದೆ, ಜಮೀನ್ ಪೋಡಿ ಸಮಸ್ಯೆ ಇರ್ಬೋದು, ಖಾತೆ ಸಮಸ್ಯೆ ಇರ್ಬೋದು, ಪೆನ್ಷನ್ಗಳ ಸಮಸ್ಯೆ ಇರ್ಬೋದು, ಯಾವುದೇ ವಿಚಾರ ಇದ್ದು ಕೂಡ ಇದನ್ನ ಗಮನಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿಗೆ ಬಂದಿದ್ದೇನೆ. ಒಂದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ನಿಮ್ಗೆಲ್ಲ, ಯಾವ ಅಧಿಕಾರಿಗಳು ಯಾವ ಮುಖಂಡರುಗಳು ಕೂಡ ನಿಮ್ಮ ಹತ್ರ ಯಾರು ಯಾವ್ದಾದ್ರು ಕೆಲಸಕ್ಕೆ ಹಣ ಕೇಳಿದ್ರೆ ಕೂಡಲೇ ಅವ್ರ ಹೆಸರೆಲ್ಲ ಕ್ಲೀನಾಗಿ ಬರೆದು ಒಂದು ಸೀಲ್ಡ್ ಕವರಲ್ಲಿ ಅರ್ಜಿ ಬರೆದು ನೇರವಾಗಿ ನನ್ನ ಹೆಸರಿಗೆ ಬೆಂಗಳೂರು ಅಡ್ರೆಸ್ಗೆ ವಿಧಾನಸೌಧಕ್ಕೆ ಒಂದು ಲೆಟರ್ನ ನನ್ನ ಹೆಸರಿಗೆ ಪೋಸ್ಟ್ ಮಾಡಬೇಕು. ಆ ಕೆಲಸನ ಫಸ್ಟ್ ನೀವು ಮಾಡಬೇಕು. ಬಹಳ ಪಾರದರ್ಶಕವಾಗಿ ಈ ತಾಲೂಕಿನಲ್ಲಿ ಆಡಳಿತ ನಡಿಬೇಕು. ನಾನು ಕಳೆದ ಮೂವತ್ತೈದು ವರ್ಷದಿಂದ ಜನರನ್ನ ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಸೋತಿದ್ದೇನೆ, ಗೆದ್ದಿದ್ದೇನೆ. ಲಕ್ಷ ಚಿಲ್ಲರೆ ಹೋಟೆಲ್ಲು ಕೂಡ ತಾವೆಲ್ಲ ಗೆಲ್ಸಿದ್ದೀರಿ. ಸೊ ಹಿಂಗಿರುವಾಗ ನಮ್ಮ ಆಡಳಿತ ಬಹಳ ಪ್ರಾಮಾಣಿಕತೆಯಿಂದ ಈ ಸಂದರ್ಭದಲ್ಲಿ ಇರಬೇಕಾಗ್ತದೆ. ಸಾವಿರಾರು ಜನಕ್ಕೆ ಜಮೀನನ್ನ ಕೊಟ್ಟಿದ್ದೇವೆ, ಎಂಟತ್ತು ಸಾವಿರ ಜನಕ್ಕೆ ಜಮೀನು. ಇನ್ನ ಕೆಲವು ಜಮೀನುಗಳೆಲ್ಲ ಅರ್ಜಿಗಳೆಲ್ಲ ಇತ್ತು. ಆ ಬಗರ್ಕಂ ಸಾಗುವಳಿಲಿ ಸೈಟ್ ಹಂಚುವಂತ ಕೆಲಸ ಸುಮಾರು ಹಿಂದೆ ಎಲ್ಲ ಹಂಚಿದ್ದೇವೆ. ಮುಂದಕ್ಕೂ ಕೂಡ ಕೆಲವು ಕಡೆ ಹಂಚಬೇಕಾಗಿದೆ. ಆ ದೃಷ್ಟಿಯಿಂದ ಆ ಜವಾಬ್ದಾರಿಯನ್ನ ಮಾಜಿ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವ್ರಿಗೆ ನಾನು ಸಮಿತಿಯ ನನ್ನ ಜ ನನಗಿರುವಂತ ಜವಾಬ್ದಾರಿನ ಅವ್ರಿಗೆ ಹಂಚಿದ್ದೇನೆ, ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೇನೆ. ಅವರೇ ಬಂದು ನಿಮ್ಮ ಎಲ್ಲ ಜಮೀನುಗಳನ್ನ ವಿವರ ಮಾಡಿ ಯಾರು ಕರೆಕ್ಟಾಗಿ ಪೊಸಿಷನ್ ಇದ್ದಾರೆ, ಯಾರು ದಾಖಲೆಗಳನ್ನ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ, ಅವ್ರಿಗೆ ಮಂಜೂರಾತಿ ಮಾಡುವಂತ ಕೆಲಸವನ್ನ ಅವರು ಮಾಡ್ತಾರೆ. ಸುಮ್ಮನೆ ಸುಳ್ಳೆಲ್ಲ ಸೃಷ್ಟಿ ಮಾಡಿ ಯಾರ್ದೋ ಜಮೀನಿಗೆ ಯಾರೋ ಅರ್ಜಿ ಕೊಟ್ಟು ಆ ಕೆಲಸ ಆಗ್ಬಾರ್ದು. ಯಾಕೆಂದ್ರೆ ಎಲ್ಲ ಅಧಿಕಾರಿಗಳ ಮೇಲೆ ಬಹಳ ನಿಗಾ ಇರ್ತದೆ, ಇಲ್ಲಾಂದ್ರೆ ನಮಗೆ ಸಮಸ್ಯೆ ಆಗ್ತದೆ. ಸೊ ಇದಕ್ಕೆ ಬಹಳ ಹುಷಾರಾಗಿ ನೀವು ಇರಬೇಕು. ಈಗ ಜಮೀನ್ ಬೆಲೆ ಕೂಡ ಬಹಳ ವಿಪರೀತ ಆಗಿದೆ. ಶಾಲಾ ವಿಚಾರದಲ್ಲಿ ಈಗಾಗಲೇ ನಾನು ಸಿ ಎಸ್ ಆರ್ ವತಿಯಿಂದ ಒಂದು ದೊಡ್ಡ ಶಾಲೆಯನ್ನ ಈ ಹೋಬಳಿಲಿ ಕಟ್ಟಿಸ್ಬೇಕು ಅಂತೇಳಿ ಬೆಂಗಳೂರು ಮಾದರಿಯಲ್ಲಿ ಇರುವಂತ ಸ್ಕೂಲು ಈ ಹೋಬಳಿಲಿ ಕಟ್ಟಿಸ್ಬೇಕು ಅಂತೇಳಿ ಈಗಾಗಲೇ ಜಾಗ ನಿಗದಿ ಮಾಡಿದ್ದೇನೆ. ಎಂಟು ಎಕರೆಯಷ್ಟು ಜಾಗನ ನಿಗದಿ ಮಾಡಿದ್ದೇನೆ. ಎಲ್ಲ ಮಕ್ಕಳು ಇವಾಗ ಒಳ್ಳೆ ಸ್ಕೂಲು ಕನಕಪುರಕ್ಕೆ ಹೋಗೋದು, ಬೆಂಗಳೂರು ಹೋಗೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಶಾಲೆಯನ್ನ, ಪಬ್ಲಿಕ್ ಶಾಲೆಯನ್ನ, ಮಾಡರ್ನ್ ಶಾಲೆಯನ್ನ ಮಾಡಬೇಕು. ಸಿ ಎಸ್ ಆರ್ ವತಿಯಿಂದ ಒಂದು ಎಂಟತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಇನ್ನು ಜನ ಹೊರಗಡೆಗೆ ವಿದ್ಯಾಭ್ಯಾಸಕ್ಕೆ ಕಳಿಸೋದನ್ನು ತಪ್ಪಿಸ್ಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿದ್ದೇನೆ. ಇದಲ್ಲದೆ ಈಗಾಗಲೇ ಪೆನ್ಷನ್ಗಳು ಕೆಲವೆಲ್ಲ ನೀವೆಲ್ಲ ಫ್ರೀಯಾಗಿ ಹೆಣ್ಮಕ್ಳು ಬಸ್ಗೆ ಓಡಾಡ್ತಾ ಇದ್ದೀರಿ. ಈಗಾಗಲೇ ಕರೆಂಟ್ ವಿದ್ಯುತ್ ಶಕ್ತಿ ಈಗಾಗಲೇ ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಯಾರು ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಕರೆಂಟು ಕೊಡ್ತಾ ಇದ್ದೀವಿ. ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಐದು ಕೆ ಜಿ ದುಡ್ಡು ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಕೂಡ ಒಂದ್ ಎರಡು ಮೂರು ತಿಂಗಳದು ಸ್ವಲ್ಪ ತಡ ಆಗಿರ್ಬೋದು ಅಷ್ಟೇ. ಬಹುತೇಕ ತೊಂಬತ್ತೊಂಬತ್ತು ಪರ್ಸೆಂಟು ಯಾರು ಅರ್ಹತೆ ಇತ್ತು ಅವ್ರಿಗೆಲ್ಲರೂ ಕೂಡ ಇವತ್ತು ಆಗಿದೆ. ಸೊ ಹಂಗೆ ಕೆಲವರು ಕಾರ್ಡು, ಕೆಲವರು ಕೂಡ ಡಬಲ್ಲು ಇನ್ಕಮ್ ಇರೋರು ಕೂಡ ತೆಗೆದುಕೊಂಡಿದ್ದಾರೆ. ಅದು ಸರ್ಕಾರದಲ್ಲಿ ಒಂದು ನೀತಿ ಇದೆ, ನಾವು ಅದ್ರ ಬಗ್ಗೆ ಏನ್ ತೀರ್ಮಾನ ಮಾಡಬೇಕು ಅದು ಸರ್ಕಾರ ಮಾಡ್ತದೆ. ಯುವಕರಿಗೆ ಯಾರು ಉದ್ಯೋಗ ಇಲ್ಲ, ಅವರು ಡಿಗ್ರಿ ಮಾಡ್ಕೊಂಡಿರೋರು, ಡಿಪ್ಲೊಮಾ ಮಾಡ್ಕೊಂಡಿರೋರು, ಅವರು ಕೂಡ ಮೂರ್ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಕೊಡಬೇಕು ಅಂತ ಮಾಡಿದ್ದೇವೆ. ಕೆಲವರೆಲ್ಲ ಈಗಾಗಲೇ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಹಂಗೆ ಐದು ಗ್ಯಾರಂಟಿಗಳನ್ನ ಏನ್ ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ಈಗಾಗಲೇ ನಡೆಸಿದ್ದೇವೆ. ಅದು ಕಾರ್ಯರೂಪಕ್ಕೆ ಇವತ್ತು ನಡೀತಾ ಇದೆ. ಹಿಂದೆ ಯಾವಾಗಲೂ ಕೂಡ ಈ ರೀತಿ ಒಂದೊಂದು ಕುಟುಂಬಕ್ಕೆ ನಾಲ್ಕರಿಂದ ಆರು ಸಾವಿರ ರೂಪಾಯಿ ಅನುಕೂಲ ಅಂತೂ ನೇರವಾಗಿ ಆಗ್ತಾ ಇದೆ. ಬಹುಶಃ ಅದೆಲ್ಲರೂ ಕೂಡ ತಮ್ಮೆಲ್ಲರೂ ಕೂಡ ಮನವರಿಕೆ ಆಗಿದೆ. ಯಾವಾಗೂ ಇಲ್ಲ, ನನಗೆ ಈ ಸ್ಥಾನನ ನೀವೆಲ್ಲ ಕೊಟ್ಟೋದಕ್ಕೆ ಈ ರಾಜ್ಯದ ಜನತೆಗೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದ್ಮೇಲೆ ಇದನ್ನ ನಾನು ನನ್ನ ಪ್ರಣಾಳಿಕೆಯಲ್ಲಿ ಸೇರಿಸಿ ನಾನು ಸಿದ್ದರಾಮಯ್ಯನವರಿಬ್ರು ಕೂಡ ಮಾತಾಡಿ ಈ ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಇಡೀ ರಾಷ್ಟ್ರದಲ್ಲೇ ಜನ ಕರ್ನಾಟಕದಲ್ಲಿ ಇಂಥ ಒಂದು ದೊಡ್ಡ ಜನರ ಬದುಕಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮವನ್ನು ರೂಪಿಸಿದ್ರು ಅಂತೇಳಿ ನಿಮ್ಮೆಲ್ಲರಿಂದ ಪ್ರಶಸ್ತಿಗೆ ನಾವು ಪಾತ್ರರಾಗಿದ್ದೀವಿ. ನಿಮಗೂ ಕೂಡ ಇದರಲ್ಲಿ ಸಮಾಧಾನ ಇದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಇವತ್ತು ಈ ಗ್ರಾಮ ಸಭೆ ನಾನು ಸಾಯಂಕಾಲ ಐದಾರು ಗಂಟೆವರೆಗೂ ಕೂತಿರ್ತೀನಿ. ಯಾರು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ, ಯಾರು ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ. ಫಸ್ಟು ಹೆಣ್ಮಕ್ಳೆಲ್ಲ ಬಂದು ಅವ್ರವ್ರದ್ದು ಅರ್ಜಿ ಏನಾದ್ರು ಬಂದಿತ್ತು ಅಂದ್ರೆ ಎಲ್ಲ ತಂದು ನನಗೆ ಕೊಟ್ಬಿಟ್ಟು ಹೋಗ್ಲಿ, ನಾನು ಅದನ್ನೆಲ್ಲ ಪಡ್ಕೊಳ್ತೀನಿ. ಎಲ್ಲ ಅಧಿಕಾರಿಗಳು ಇಲ್ಲೇ ಇರ್ತಾರೆ. ಅದಾದ್ಮೇಲೆ ಗಂಡು ಮಕ್ಕಳು ಗಂಡಸರು ಎಲ್ಲ ನಿಮ್ದು ಏನೇನು ಸಮಸ್ಯೆ ಇದೆ ಅದು ಕೂಡ ಬೇಕಾದ್ರೆ ಎಲ್ಲರೂ ಕೂಡ ಯಾರು ಅರ್ಜಿ ಏನಾದ್ರು ಬರ್ಸಿದ್ರೆ ಕೊಡಿ. ನೆಕ್ಸ್ಟ್ ಟೈಮು ನಾನು ಡಿ ಸಿಗೆ ಎ ಸಿಗೆ ಹೇಳ್ತಾ ಇದ್ದೀನಿ, ತಹಶೀಲ್ದಾರ್ಗೆ, ಎಲ್ಲಿ ಗ್ರಾಮ ಸಭೆ ನಾವು ಮಾಡ್ತೀವಿ ಅಲ್ಲಿ ಒಂದು ಐದು ಜನನ ಅರ್ಜಿ ಬರೆಯೋಕ್ಕೆ ನೀವು ಇಡಬೇಕು. ಒಂದು ಪ್ರಿಂಟೆಡ್ ಫಾರ್ಮ್ ಅರ್ಜಿನೇ ಬೇಕಾದ್ರೆ ರೆಡಿ ಮಾಡಿ ಇಟ್ಬಿಡೋಣ. ಬರೀ ಅದು ಒಂದು ಸಬ್ಜೆಕ್ಟ್ ಮಾತ್ರ, ವಿಚಾರ ಮಾತ್ರ ಅದರಲ್ಲಿ ಸೇರಿಸ್ಬೇಕು. ಅವ್ರು ಕೊಟ್ರೆ ಸೊ ಎಲ್ಲ ಫಾರ್ಮ್ಯಾಲಿಟಿಲಿ ನಾವೆಲ್ಲ ಲೆಕ್ಕಾಚಾರ ಹಾಕೊಂಡು ಯಾರು ಏನೇನು ಸಮಸ್ಯೆ ಇತ್ತು ಅಂತ ಬಂದು ಅವ್ರದ್ದೆಲ್ಲ ಫಾಲೋ ಅಪ್ ಮಾಡೋಕ್ಕೆ ಒಂದು ಅನುಕೂಲ ಆಗ್ತದೆ. ನಾವು ಹೆಂಗೆ ಚೆಮ್ಮ ಚನ್ನಪಟ್ಟಣದಲ್ಲಿ ಯಾವ ರೀತಿ ಗ್ರಾಮ ಸಭೆ ಮಾಡಿದೋ, ಜನಕ್ಕೆ ಸರ್ಕಾರ ಅವ್ರ ಮನೆ ಬಾಗಿಲು ಹೋಗಿತ್ತು, ಅದೇ ರೀತಿ ನಾವು ಇಲ್ಲಿ ಅಲ್ಲೂ ಕೂಡ ಕಳಿಸಿ ಇನ್ನು ಉಯ್ಯಂಬಳ್ಳಿ ಹೋಬಳಿ ಇರ್ಬೋದು, ಕೋಡಹಳ್ಳಿ ಇರ್ಬೋದು, ಕಸ್ಬಾ ಇರ್ಬೋದು, ಟೌನ್ ಇರ್ಬೋದು, ಆ ದೃಷ್ಟಿಲೇ ನಾವು ಕಾರ್ಯಕ್ರಮವನ್ನ ನಾವು ನಿರ್ವಹಿಸಬೇಕಾಗ್ತದೆ. ನೀವು ಅಧಿಕಾರಿಗಳು ಕೂಡ ಸಜ್ಜಾಗಬೇಕು. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಸೋಷಿಯಲ್ ವೆಲ್ಫೇರ್ ಅಲ್ಲಿ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ನಮ್ಮ ಲಿಸ್ಟನ್ನ ಕೆಲವ್ರನ್ನ ಕಳಿಸ್ಕೊಡ್ತೀವಿ. ಯಾರು ಕೂಡ ಲಂಚನ ಒಂದು ರೂಪಾಯಿ ಒಬ್ಬರು ಕೂಡ ಯಾವುದೇ ಸಾಲ ಸೌಲಭ್ಯವನ್ನ ಪಡ್ಕೊಳ್ಳಿಕ್ಕೆ ಯಾರು ಕೂಡ ಯಾವುದೇ ಲೀಡರ್ ನಿಮ್ಗೆ ಹೇಳಿದ್ರು ಕೂಡ ನನ್ನ ಗಮನಕ್ಕೆ ತರಬೇಕು ಅಂತೇಳಿ ಮತ್ತೆ ನಿಮ್ಗೆ ನಾನು ಹೇಳಲಿಕ್ಕೆ ನಾನು ಬೇಕೆಂದ್ರೆ ಕೆಲವು ಸಂದರ್ಭದಲ್ಲಿ ಒತ್ತಡ ಇರ್ಬೋದು, ನನ್ನ ಮನೆ ಸೇರಿಸು, ನನಗೆ ಅದು ಸೇರಿಸು ಅಂತೇಳಿ. ಹಿಂದೆ ನರೇಗಾ ವಿಚಾರದಲ್ಲಿ ನಾವು ಬೇಕಾದಷ್ಟು ಕೆಲಸ ನಾವು ಮಾಡಿದ್ದೇವೆ. ಎಲ್ಲ ತಾಲೂಕಿಗೆ ಲೆಕ್ಕ ಹಾಕೊಂಡ್ರೆ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ಮಾಡ್ತಾ ಇದ್ದೇವೆ. ಈಗ ಮಳೆ ನಮಗೆ ಬಿದ್ದಿಲ್ಲ, ಬೇರೆ ಕಡೆ ಎಲ್ಲ ಮಳೆ ಬಿದ್ದಿದೆ, ನಮಗೆ ಸಮಾಧಾನಕರವಾಗಿ ಮಳೆ ಇಲ್ಲ, ಅಂತರ್ಜಲ ಕುಸಿದಿದೆ. ಹಿಂದೆ ನಾನು ಸಾತ್ತೂರು ಹೋಬಳಿಲಿ ನೀರನ್ನ ಕೆರೆಗಳನ್ನು ತುಂಬಿಸ್ಲಿಕ್ಕೆ ಶಿಂಷಾಯಿಂದ ಕಾರ್ಯಕ್ರಮ ರೂಪಿಸಿ ಪ್ರಯತ್ನವನ್ನ ಮಾಡಿದ್ದೆ. ಈಗೂ ಕೂಡ ಆ ಯೋಜನೆ ಮುಂದಕ್ಕೆ ಏನ್ ಬೇಕೋ ಅದಕ್ಕೆ ನಾನು ಮಾಡ್ತೀನಿ. ಆದ್ರೆ ಮಳೆ ಇಲ್ಲ, ಮಳೆ ನಮ್ಗೆ ಸಮಾಧಾನಕರವಾಗಿಲ್ಲ. ಬರೀ ವ್ಯವಸಾಯ ಮಾಡಕ್ ಹೊಲ ಉಳಕ್ ಮಾತ್ರ ಮಳೆ ಬಿತ್ತೆ ಹೊರತು ಇನ್ ಮುಂದಕ್ಕೆ ಏನಾಗ್ತದೋ ನನಗೆ ಗೊತ್ತಿಲ್ಲ. ಹೋದ ವರ್ಷ ಅಂತೂ ಬಹಳ ತತ್ತರಿಸಿದೀವಿ ಬರಗಾಲದಿಂದ. ಈ ವರ್ಷ ಸದ್ಯ K K R S, Kabini, ಈ ನಮ್ಮ ಬೇರೆ ತುಂಗಭದ್ರಾ, ಆಲ್ಮಟ್ಟಿ ಎಲ್ಲ ಕೂಡ ಕೆರೆಗಳು ತುಂಬಿ ನಾನು ಬಾಗಿನ ಕೂಡ ಅರ್ಪಿಸ್ಬಿಟ್ಟು ಬಂದಿದ್ದೇನೆ. ಆದ್ರೆ ನಮ್ಮ ಮಂಡ್ಯದಲ್ಲಿ ಮತ್ತು ಈ ನಮ್ಮ ತುಮಕೂರು ಕೆಲವು ಭಾಗದಲ್ಲಿ, ಕೋಲಾರಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಈ ಭಾಗ ಇಲ್ಲಿ ಸ್ವಲ್ಪ ಮಳೆ ನಮಗೆ ಕಡಿಮೆ ಆಗಿದೆ. ಇದಕ್ಕೆ ಪರಿಹಾರ ಏನು ಅಂತೇಳಿ ನಾವು ಆಲೋಚನೆ ಮಾಡ್ತೇವೆ. ಗಾಬರಿ ಮಾಡೋದು ಬೇಡ. ಹೈನುಗಾರಿಕೆಗೆ ಮತ್ತೆ ಪ್ರೋತ್ಸಾಹ ಬರ್ತದೆ. ರೇಷ್ಮೆನ ಬಿಡಕ್ ಹೋಗ್ಬೇಡಿ, ರೇಷ್ಮೆ ಕೂಡ ಇನ್ನ ಹೆಚ್ಚಿಗೆ ಒತ್ತನ್ನ ಬರ್ತದೆ. ರೇಷ್ಮೆ ಯಾರು ಭಿನ್ನ ತಿರ್ಗಾ ಹೊಸದಾಗಿ, ಯಾಕೆಂದ್ರೆ ಒಳ್ಳೆ ರೇಟ್ ಇದೆಯಲ್ಲ,
ಆರುನೂರ ಐವತ್ತು ಏಳ್ನೂರು ರೂಪಾಯಿ.
ಒಳ್ಳೆ ರೇಟ್ ಇದೆ. ಆ ರೇಷ್ಮೆನೂ ಕೂಡ ಬಿಡಕ್ ಹೋಗ್ಬೇಡಿ. ಹೈನುಗಾರಿಕೆಯಲ್ಲೂ ಕೂಡ ಮುಂದಕ್ಕೂ ಕೂಡ ಏನ್ ಸಮಸ್ಯೆ ಹಾಕಿಲ್ದ ರೀತಿಲಿ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಸೊ ಇಷ್ಟು ನಾನು ರಾಜಕಾರಣ ನಾವು ರಾಜಕಾರಣ ಏನ್ ಮಾತಾಡೋಂಥ ಸಂದರ್ಭ ಏನಿಲ್ಲ. ಕೆಲವು ಪಂಚಾಯತಿಗಳೇ ಮುನ್ಸಿಪಲ್ ಇದನ್ನ ಎಂ ಪಿ ಎಲೆಕ್ಷನ್ ಅಲ್ಲಿ ಕೆಲವರೆಲ್ಲ ಪಾಪ ಏನೋ ಹೊಸದಾಗಿ ಕೆಲವರು ಏನೋ ಬಂದು ಸಹಾಯ ಮಾಡ್ತೀವಿ ಅಂತೇಳಿ ಕದ್ದು ಕಾಣದಂಗೆ ಕೆಲವರೆಲ್ಲ ಓಟ್ಗಳು ಹಾಕೊಂಡಿದ್ದಾರೆ. ನನ್ನ ಎಲೆಕ್ಷನ್ಗೆ ಲೆಕ್ಕ ಹಾಕೊಂಡ್ರೆ ಓಟ್ ಕಡಿಮೆ ಆಗಿದೆ. ಆದ್ರೂ ಇರ್ಲಿ, ಅವ್ರನ್ನೆಲ್ಲ ಏನೋ ಪಾಪ ಆಸೆ ಇಟ್ಟು ಏನೋ ಒಂದು ಬದಲಾವಣೆ ಆಗ್ತದೆ ಅಂತ ಮಾಡಿದ್ದಾರೆ. ಸದ್ಯಕ್ಕೆ ಮುಂದಕ್ಕೆ ಗೊತ್ತಾಗ್ತದೆ ಬದಲಾವಣೆ. ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ. ನೀವು ನನಗೆ ಸಾಕಿದ್ದೀರಿ, ಬೆಳೆಸಿದ್ದೀರಿ, ಬೆಂಬಲವಾಗಿ ನಿಂತಿದ್ದೀರಿ. ನಿಮಗೂ ಕೂಡ ನಾನು ಹೇಳ್ಕೊಂಡು ಬರ್ತಾ ಇದ್ದೆ, ಹುಷಾರು, ನಿಮ್ಮ ಆಸ್ತಿಗಳನ್ನ ಯಾರು ನೀವು ಮಾರ್ಕೊಳಕ್ ಹೋಗ್ಬೇಡಿ ಅಂತೇಳಿ ಗಿಣಿಗೆ ಹೇಳ್ದಂಗೆ ಹೇಳ್ತಾ ಇದ್ದೆ. ಹಂಗೂ ಸುಮಾರು ಜನ ಮಾರ್ಕೊಂಡ್ಬಿಟ್ಟವ್ರೆ, ಕೆಲವರೆಲ್ಲ ಉಳಿಸ್ಕೊಂಡಿರೋರು ಹೆಂಗೋ ಸದ್ಯದಲ್ಲೇ ಮಾಡಿದ್ದಾರೆ. ಈ ರೋಡ್ಗಳೆಲ್ಲ ದೊಡ್ಡ ದೊಡ್ಡ ಮಾಡಿದ್ಮೇಲೆ ಬೆಂಗಳೂರಿಂದ ಈ ರಸ್ತೆ, ಮೈಸೂರು ರಸ್ತೆ, ಕನಕಪುರ ರಸ್ತೆ, ಆಲಹಳ್ಳಿ ರಸ್ತೆ, ಸಾತೂರು ರಸ್ತೆ, ಇವನ್ನೆಲ್ಲ ಭಾಗ ದೊಡ್ಡದು ಮಾಡಿದ್ಮೇಲೆ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನೀವೇ ಇದನ್ನ ಗಮನಿಸಿದ್ದೀರಿ. ನಿಮ್ಮ ಆಸ್ತಿ ಮೌಲ್ಯಗಳು ಯಾವ ರೀತಿ ಜಾಸ್ತಿ ಆಗಿದೆ ಅನ್ನೋದು ನಿಮ್ಗೆ ಕೂಡ ಅನುಭವ ಆಗಿದೆ. ಎರಡು ಲಕ್ಷ ಒಂದೂವರೆ ಲಕ್ಷಕ್ಕೆ ಸಾತೂರ್ ಹತ್ರ ಜಮೀನು ತಗೊಳ್ಳೋರ್ ಗತಿ ಇರ್ಲಿಲ್ಲ. ಇವತ್ತು ಎಷ್ಟು ಬೆಲೆ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಆದ್ರಿಂದ ಆ ವಿಚಾರಕ್ಕೆ ನಾನು ಹೆಚ್ಚಿಗೆ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ. ಕೆರೆ ತುಂಬಿಸ್ಲಿಕ್ಕೆ, ಅಂತರ್ಜಲ ಹೆಚ್ಚಲಿಕ್ಕೆ ಈಗಾಗಲೇ ನಾನು ಸದ್ಯದಲ್ಲಿ ಒಂದ್ ಎರಡು ಮೂರು ದಿನದಲ್ಲಿ ನಾನು ಮಾತಾಡಿ ಯಾವ ರೀತಿ ಈಗ ಶಿಂಷಾಯಿಂದ ನೀರನ್ನ ಬರಬೇಕು, ಅದಕ್ಕೆ ಕಾರ್ಯಕ್ರಮ ಹೆಂಗ್ ರೂಪಿಸ್ಬೇಕು, ಆ ಕೆಲಸನ ಸದ್ಯದಲ್ಲಿ ನಾನು ಮಾಡ್ತೇನೆ. ಇದನ್ನು ಮುಂದುವರಿಸಿ, ವಿಶ್ವಾಸ ಇರ್ಲಿ. ಇನ್ ಮುಂದಕ್ಕೆ ಎಲ್ಲ ತಾಳ್ಮೆಯಿಂದ ಇರಬೇಕು. ಫಸ್ಟ್ ಹೆಣ್ಮಕ್ಳು ಬಂದು ಅವ್ರ ಅರ್ಜಿಗಳು ಏನಿದೆ, ಏನಾದ್ರು ಮಾತಾಡಿದ್ರೆ ಇಲ್ಲಿ ಕೂತಿರ್ತೀನಿ. ಬಂದು ತಾವೆಲ್ಲ ಒಬ್ಬೊಬ್ಬರೇ ಬಂದು ಲೈನ್ ಲೈನ್ ನಿಂತ್ಕೊಳ್ಳೋದು ಬೇಡ. ಬಂದು ಒಂದೊಂದು ಲೈನಲ್ಲಿ ನೋಡಿ, ಪೊಲೀಸವರು ಅಲ್ಲಿ ನಿಂತ್ಕೊಳ್ರಿ, ಅಧಿಕಾರಿಗಳು ಹೋಗಿ ನಿಂತ್ಕೊಳ್ಳಿ. ಏನಾದ್ರು ವಿಚಾರ ಇತ್ತು ಅಂದ್ರೆ ತಿಳಿಸಿ. ಇಲ್ಲಿ ಬಂದು ನನ್ನ ಹತ್ರ ಭೇಟಿ ಮಾಡಿ ನನ್ನ ಹತ್ರ ಮಾತಾಡ್ಬಿಟ್ಟು ಏನಾದ್ರು ಮಾತಾಡೋರಿದ್ರೆ, ಏನು ಮಾತಿಲ್ಲ, ಏನು ಅರ್ಜಿ ಇಲ್ಲ ಅಂದ್ರೆ ಏನು ಸಮಸ್ಯೆ ಏನಿಲ್ಲ. ನೀವೆಲ್ಲ ಬಂದದಕ್ಕೆ ಬಹಳ ಸಂತೋಷ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಇವತ್ತು ಬಂದಿದ್ದೀರಿ. ಎಲ್ಲರಿಗೂ ಸಮಸ್ಯೆ ಇರುವುದಿಲ್ಲ. ನಾನು ನೋಡ್ಬೇಕು ಅಂತ ಕೆಲವರು ಬಂದಿದ್ದೀರಿ, ಭೇಟಿ ಆಗ್ಬೇಕು ಅಂತ ಬಂದಿದ್ದೀರಿ, ನಾನು ಬರ್ತಾ ಇದ್ದೀನಿ ಅಂತ ತಿಳ್ಕೊಂಡು ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.